Hello everyone, welcome back to my YouTube channel, welcome to new vlog. ಇವತ್ತೊಂದು ಮತ್ತೆ ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನು ಹೇಳಿ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಪಿ ಗೌರಿ ಗಣೇಶ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ನಮ್ಮ ಮನೇಲಿ ಗಣೇಶ ಹಬ್ಬ ಮಾತ್ರ ಮಾಡೋದು, ಗೌರಿ ಹಬ್ಬ ಏನು ಮಾಡಲ್ಲ. ಇವತ್ತು ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕ ಸೈಡವರು ಇಲ್ಲ ಲಿಂಗಾಯತ್ಸು, ಬ್ರಾಹ್ಮಿನ್ಸ್ ಈ ಥರ ಇರೋರು ಮಾಡ್ಕೊಳ್ತಾರೆ. ಬಟ್ ನಮ್ಮ ಮನೆಗಳಲ್ಲಿ ವೆಡ್ನೆಸ್ಡೇ ಅಂದರೆ ನಾಳೆ ಗಣೇಶ ಹಬ್ಬ ಮಾಡೋದು. ಸೊ ಹಾಗಾಗಿ ಇವತ್ತೆಲ್ಲ ಸ್ವಲ್ಪ ಇನ್ನೂ ಕ್ಲೀನಿಂಗ್ ಇದೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಆ್ಯಂಡ್ ಇವತ್ತು ಸ್ವಲ್ಪ ಶಾಪಿಂಗ್ ಕೂಡ ಹೋಗೋದಿದೆ. ಸೊ ಇವತ್ತು ಏನೇನು ಮಾಡ್ತೀವಿ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗೆ ವ್ಲಾಗ್ಗಳಿಗೆ ತುಂಬ ಸಪೋರ್ಟ್ ಕೊಡ್ತಾ ಇದ್ದೀರಾ, ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ನನಗೂ ವೀಡಿಯೋಸ್ ಮಾಡಬೇಕು ಅನ್ನೋ ಹುಮ್ಮಸ್ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ಯಾಕೆಂದರೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾನೆ ಇದ್ದೀರಾ. ಆಲ್ರೆಡಿ ಸೆವೆನ್ ಹಂಡ್ರೆಡ್ ಮೆಂಬರ್ಸು ನನಗೆ ಫ್ಯಾಮಿಲಿ ಸಿಕ್ಕಿದೆ, ಸಬ್ಸ್ಕ್ರೈಬರ್ಸ್ ಆಗಿದೆ. ಸೊ ಹಾಗಾಗಿ ತುಂಬ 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 thanks ಎಲ್ರಿಗೂ. ಆ್ಯಂಡ್ ಇವತ್ತು ಏನೇನು ಮಾಡ್ತೀನಿ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಒರೆಸಿ ಸ್ಟೈಲ್ಸ್ ಎಲ್ಲ ಇದೆಯಲ್ವ, ಅದೆಲ್ಲ ಸ್ವಲ್ಪ ನಾವು ಕರ್ಪೂರ ದೀಪ ಹಚ್ಚೋದ್ರಿಂದ ಏನಾಗುತ್ತೆ, ಎಲ್ಲ ಕಪ್ಪು ಕುತ್ಕೊಂಡ್ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದೊಂದು ಕ್ಲೀನಿಂಗ್ ಇದೆ. ಸೊ ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ಎಲ್ಲ ಕ್ಲೀನ್ ಮಾಡೋಣ ಅಂತ. ಪಾಪು ಕೂಡ ಮಲ್ಕೊಂಡಿದ್ದಾನೆ. ಇವಾಗ ಮನೆಯೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಂಜೆ ಮೇಲೆ ಒಂದು ಮಧ್ಯಾಹ್ನ ಒಂದು ತ್ರೀ ಓ ಕ್ಲಾಕ್ ಮೇಲೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪಾಪುಗೆ ಬಟ್ಟೆ ತೊಗೊಂಡಿಲ್ಲ, ಹೊಸ ಬಟ್ಟೆ. ನಮ್ಮದೆಲ್ಲ ಸ್ಯಾರಿ ರೆಡಿ ಆಗಿದೆ, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಅದು ಹೇಗೆ ಕಾಣುತ್ತೆ ಅಂತ ಹಬ್ಬದ ದಿನ ನಿಮಗೆ ಗೊತ್ತಾಗುತ್ತೆ. ಆ ವ್ಲಾಗು ಕೂಡ ಬರುತ್ತೆ. ಸೊ ಈಗ ಪಾಪು ಮಲ್ಕೊಂಡಿದ್ದಾನೆ, ಅವನಿಗೂ ಕೂಡ ಈಗ ಬಟ್ಟೆ ತರೋದಕ್ಕೆ ಹೋಗಬೇಕು ಮೂರು ಗಂಟೆ ಮೇಲೆ. ಸೊ ಅಷ್ಟರಲ್ಲಿ ಮಲಗಿದ್ದಾನೆ, ಅಷ್ಟರಲ್ಲಿ ಎದ್ದ ಮೇಲೆ ನಮಗೂ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಯುತ್ತೆ. ಅವ್ನು ಮಲಗಿದ್ರೆ ನಮಗೆ ಕೆಲಸ ಆಗೋದು, ಇಲ್ಲಾಂದರೆ ಕೆಲಸ ಮಾಡೋಕೆ ಬಿಡಲ್ಲ ಅವನು. ಹಾಗಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಮೂರು ಗಂಟೆ ಮೇಲೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವನಿಗೆ ಡ್ರೆಸ್ಸು ಪರ್ಚೇಸ್ ಮಾಡಬೇಕು, ಮಕ್ಳಿಗೆಲ್ಲ ರೆಡಿಮೇಡ್ ಸಿಗೋದ್ರಿಂದ ನೋ ಪ್ರಾಬ್ಲಮ್. ಸೊ ಹಾಗಾಗಿ ಆಮೇಲೆ ಸ್ವಲ್ಪ ಬನಶಂಕರಿ ಹತ್ರ ಹೋಗಬೇಕು ಹೂವು ತರೋದಕ್ಕೆ. ಹೂದ ರೇಟು ಮಾತಾಡ್ಸೋಕ್ಕಾಗ್ತಾಯಿಲ್ಲ. ನೆನ್ನೆ ಈವ್ನಿಂಗ್ ಹೊರಗಡೆ ಹೋದಾಗ ಸುಮ್ಮನೆ ರೇಟ್ ಕೇಳಿದ್ವಿ, ಮಾರು ಮುನ್ನೂರು ರೂಪಾಯಿ, ಇನ್ನೂರ ಅರವತ್ತು, ಇನ್ನೂರ ತೊಂಬತ್ತು, ಮುನ್ನೂರು, ಮುನ್ನೂರೈವತ್ತು ಈ ರೀತಿ ಹೇಳ್ತಾ ಇದ್ದಾರೆ ಹೂದ ರೇಟು. ಅಪ್ಪ, ಹಬ್ಬ ಮಾಡೋದು ಹೇಗೆ ಅಂತ ಅನಿಸ್ಬಿಟ್ಟಿದೆ, ಅಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ ಹೂವು. ಸ್ವಲ್ಪ ಬಿಡುವು ಎಲ್ಲ ಬೇಕು, ನಮ್ಮ ಏರಿಯಾದಲ್ಲಿ ಬಿಡುವ ಸಿಗಲ್ಲ. ಸೊ ಕಟ್ಟಿರೋ ಹೂವು ಸಿಗುತ್ತೆ, ಕಟ್ಟಿರೋ ಹೂವು ತೊಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬನಶಂಕರಿನಲ್ಲಿ ಅಲ್ಲಿ ಈವ್ನಿಂಗ್ ಮೇಲೇ ಸ್ವಲ್ಪ ಬಿಡು ಹೂವು ಹಾಕ್ತಾರೆ. ಬನಶಂಕರಿ ಟೆಂಪಲ್ ಆಪೋಸಿಟ್ ಎಲ್ಲ ದೇವಸ್ ದೇವಸ್ಥಾನ ಆಪೋಸಿಟ್ ಇದೆಯಲ್ಲ, ಸೊ ಅಲ್ಲೆಲ್ಲ ಸರ್ಕಲಲ್ಲಿ ಹಾಕ್ತಾರೆ. ಸೊ ಅಲ್ಲಿಗೆ ಹೋಗೋಣ, ಸ್ವಲ್ಪ ಎಲ್ಲ ಕಟ್ಟಿರೋ ಹೂವೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋ ಪ್ಲ್ಯಾನ್ ಇದೆ. ಬನಶಂಕರಿಗೆ ಹೋಗಬೇಕು ಆ್ಯಂಡ್ ಆಮೇಲೆ ಬಳೆ ಸ್ಟೋರ್ಗೆ ಹೋಗಬೇಕು, ಸ್ವಲ್ಪ ಎಲ್ಲ ಪರ್ಚೇಸಿಂಗ್ ಇದೆ, ಬ್ಯಾಂಗಲ್ಸ್ ಎಲ್ಲ ಮ್ಯಾಚಿಂಗ್ ಬ್ಯಾಂಗಲ್ಸ್ ತೊಗೋಬೇಕು, ಸ್ವಲ್ಪ ಎಲ್ಲ ಶಾಪಿಂಗ್ ಇದೆ ಈವ್ನಿಂಗ್ ಮೇಲೆ. ಸೊ ಅದನ್ನೆಲ್ಲ ಮುಗಿಸ್ಕೊಳ್ಬೇಕು.
ಆ ಒಂದು ವ್ಲಾಗ್ ಇದಾಗಿರುತ್ತೆ. ಸೊ ಈ ವ್ಲಾಗ್ನ ಪೂರ್ತಿ ವಾಚ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ದೇವ್ರ ಮನೆ ಸ್ವಲ್ಪ ಕೆಲಸ ಹಿಡಿಯುತ್ತೆ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡೋಣ ಅಂತ. ಸೊ ನಾಳೆ ಬೆಳಿಗ್ಗೆ ನಾವು ದೇವ್ರ ನೀರು ತೊಗೊಂಬರ್ತೀವಿ, ಅಂದರೆ ಪೂಜೆ ಮಾಡಿ ನೀರು ತೊಗೊಂಬರ್ತೀವಲ್ಲ, ಸೊ ಆ ನೀರಿನಲ್ಲೇ ನಾವು ಫೋಟೋಗೆಲ್ಲ ರೆಡಿ ಮಾಡಬೇಕು. ಜಸ್ಟ್ ಇವಾಗ ಕ್ಲೀನ್ ಮಾಡ್ಕೊಳ್ತೀನಲ್ಲ, ಒರೆಸಿ ಇಟ್ಬಿಟ್ರೆ ಮಾರ್ನಿಂಗ್ ನೀರು ತರ್ತೀವಲ್ಲ, ಆ ನೀರನ್ನ ಮತ್ತೆ ಇನ್ನೊಂದು ಸ್ವಲ್ಪ ಎಲ್ಲ ಕ್ಲೀ ಮತ್ತೆ ಒರೆಸ್ಕೊಂಡು ಆಮೇಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ತೀವಿ. ಕಳ್ಶಕ್ಕೆಲ್ಲ ನಾವು ಬೆಳಗ್ಗೆನೇ ತರಬೇಕು, ದೇವ್ರ ಪೂಜೆ ಎಲ್ಲ ಮಾಡಿ. ಸೊ ಹಾಗಾಗಿ ಈಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅವ್ನು ಎದ್ದೇಳೋಷ್ಟರಲ್ಲಿ ದೇವ್ರ ಮನೆ ಬಾಗಿಲು ತೆಗೆದ್ರೆ ಇರೋ ಬರೋ ಐಟಮ್ಸ್ ಎಲ್ಲ ತೆಗೆದು ಆಚೆಗೆ ಹಾಕ್ಬಿಡ್ತಾನೆ. ಸೊ ಹಾಗಾಗಿ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು, ಬನ್ನಿ. ಸೊ ದೇವ್ರ ಮನೆ ಈ ರೀತಿಯಾಗಿದೆ, ಹೂವು ಎಲ್ಲ ಬಾಡೋಗ್ಬಿಟ್ಟಿದೆ. ಮೊನ್ನೆ ಏನೋ ಪೂಜೆ ಮಾಡಿರಬೇಕು ಅಂತ ಅನಿಸುತ್ತೆ, ಕ್ಲೀನ್ ಏನೂ ಮಾಡ್ಕೊಂಡಿರಲಿಲ್ಲ. ಸೊ ಇಲ್ಲೆಲ್ಲ ಟೈಲ್ಸ್ ಇದೆ ಅಲ್ಲ, ಸೊ ಇಷ್ಟು ಹೈಟ್ವರೆಗೂ ಟೈಲ್ಸ್ ಇದೆ ನಮ್ಮದು ದೇವ್ರ ಮನೇಲಿ. ಸೊ ಹಾಗಾಗಿ ಇದೆಲ್ಲ ಈಗ ಹಿಂಗೆ ಕಾಣುತ್ತೆ, ಬಟ್ ಒರೆಸ್ಬೇಕಾದ್ರೆ ಎಷ್ಟು ಕಪ್ಪು ಮಸಿ ಇರುತ್ತೆ ಅಂದರೆ ಅಷ್ಟು ಗ ಇದಾಗಿರುತ್ತೆ, ಅಂದರೆ ಹೊಗೆ ಎಲ್ಲ ತುಂಬಿಕೊಳ್ಳುತ್ತಲ್ವ. ಸೊ ಹಾಗಾಗಿ ಹೊಗೆ ಎಲ್ಲ ಫುಲ್ಲು ಒಳಗಡೆ ಸುತ್ತಾ ಇರುತ್ತೆ. ನಾವು ಆಮೇಲೆ ಪಾಪು ಇದ್ದಾಗ ಏನು ಮಾಡ್ತೀವಿ ಅಂದರೆ ಬಾಕ್ಲು ಹಾಕ್ಬಿಡ್ತೀವಲ್ಲ ಪೂಜೆ ಮಾಡಿದಾಗ, ಸೊ ಅದೇನಾಗುತ್ತೆ, ಅವನು ಎತ್ಕೊಂಡ್ಬಿಡ್ತಾನೆ ಇಲ್ಲ ಸುಟ್ಟಿಸ್ಕೊಂಡ್ಬಿಡ್ತಾನೆ ಅನ್ನೋ ಕಾರಣಕ್ಕೆ ನಾವು ಡೋರ್ ಕ್ಲೋಸ್ ಮಾಡಿದಾಗ ಏನಾಗುತ್ತೆ, ಇದೆಲ್ಲ ಹೊಗೆ ಒಳಗಡೆ ಸುತ್ಕೊಳ್ಳುತ್ತೆ. ಹಾಗಾಗಿ ಧೂಳಾಗ್ಬಿಟ್ಟಿದೆ ಸ್ವಲ್ಪ ಎಲ್ಲ. ಈಗೆಲ್ಲ ಎತ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಬೇಕು ಅವ್ನು ಎದ್ದೇಳೋಷ್ಟರಲ್ಲಿ, ಮತ್ತು ಅವ್ನು ಎದ್ದ ಅಂದರೆ ಮುಗೀತು ಕತೆ. ಸೊ ಹಾಗಾಗಿ ಇದೆಲ್ಲ ಎತ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಡ್ತೀನಿ. ನಾಳೆ ನೀರು ತಂದಮೇಲೆಲ್ಲ ರೆಡಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಸೊ ಫೋಟೋ ಎಲ್ಲ ಎತ್ತಬೇಕು. ಆ್ಯಕ್ಚುಲಿ ಇವಾಗ ಫೋಟೋಸ್ ಎಲ್ಲ ಕಮ್ಮಿ ಇದೆ, ಮುಂಚೆ ನಾವು ಸ್ವಲ್ಪ ಬೇರೆ ಥರ ಫೋಟೋ ಇತ್ತು. ಸೊ ಈಗ ಸದ್ಯಕ್ಕೆ ಮೂರೇ ಫೋಟೋ ಇಟ್ಕೊಂಡಿರೋದು. ಸೊ ಇದು ಹೊಸ್ದಾಗಿ ತಂದಿದ್ದು, ನಾನು ಲಾಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅನಿಸುತ್ತೆ. ಸೊ ಅವಾಗ ತಂದಿದ್ದು. ನಮ್ಮದ್ರಲ್ಲಿ ಅಷ್ಟು ಕಮ್ಮಿ ಗಲೀಜು ಕಾಣಲ್ಲ, ಬಟ್ ಅಲ್ಲಿ ಹೆಂಗಿದೆ ಅಂದರೆ ನಮ್ಮ ಹಸ್ಬೆಂಡ್ ಮನೇಲಿ ಫುಲ್ಲು ಕ ಕತ್ಲು, ಅಂದರೆ ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿದೆ ದೇವ್ರ ಮನೆ, ಅದು ನೀವು ನೋಡಿರ್ಬೋದು. ಸೊ ಅದೇನಾಗುತ್ತೆ ಅಂದರೆ ಅದು ಜಾಸ್ತಿ ಕಪ್ಪು ಮಸಿ ಕೂತ್ಕೊಳ್ಳುತ್ತೆ, ಫುಲ್ ಹೈಟ್ವರೆಗೂ ಹೈಟ್ ಇಲ್ಲ, ಅದು ಡೌನ್ ಇದೆ. ಸೊ ಹಾಗಾಗಿ ಇಲ್ಲೇನು ಜಾಡ್ ಅಷ್ಟೊಂದು ಕಟ್ಟಲ್ಲ, ಅಷ್ಟೊಂದು ಇರಲ್ಲ. ಮೇ ಬಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ಟೆ ತೊಗೊಬಂದೆಲ್ಲ ನೀಟಾಗೆಲ್ಲ ಒರೆಸ್ಕೊಬೇಕು, ದೇವ್ರ ಸಾಮಾನೆಲ್ಲ ಎತ್ಕೊಂಡ್ಬಿಡ್ಬೇಕು ಇವಾಗ. ಏನು ಗೊತ್ತಾ, ನಾವೆಷ್ಟೇ ಹಬ್ಬದ ಕ್ಲೀನಿಂಗ್ ಮಾಡ್ತಾ ಇರ್ಬೋದು, ಬಟ್ ಕೆಲಸಗಳು ಮಾತ್ರ ಬೇಗ ಮುಗಿಯಲ್ಲ. ಎಷ್ಟೇ ಎತ್ತುತ್ತಾ ಇದ್ರೂ ಆ ದೀಪಗಳು ಒಂದೊಂದು ವಾರಕ್ಕೆ ಹೆಂಗಾಗ್ಬಿಡುತ್ತೆ ಅಂದರೆ ಅದೇನು ಎಣ್ಣೆ ಪ್ರಾಬ್ಲಮ್ಸಾ ಇಲ್ಲ ಜಿಡ್ಡಂಗೆ ಕುತ್ಕೊಳ್ಳೋದಕ್ಕೆ ಹಂಗಾಗುತ್ತಾ ಒಂದು ಗೊತ್ತಾಗಲ್ಲ, ಆ ಥರ ಇರುತ್ತೆ ಕ್ಲೀನಿಂಗ್ ಮಾಡಬೇಕಾದ್ರೆಲ್ಲ. ಸೊ ಹಾಗಾಗಿ ಎಲ್ಲ ಎತ್ಕೊಳ್ತಾ ಇದ್ದೀನಿ, ಕ್ಲೀನಿಂಗ್ ಮಾಡ್ಕೋಬೇಕು ಇವಾಗೆಲ್ಲ. ನನಗೆ ದೇವ್ರ ಮನೆ ಕ್ಲೀನ್ ಮಾಡೋದಂದ್ರೆ ತುಂಬ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ, ನಾವೇ ಕೈಯಾರ ಕ್ಲೀನ್ ಮಾಡ್ತೀವಿ ಆ್ಯಂಡ್ ಫೋಟೋ ಎಲ್ಲ ಅಲಂಕಾರ ಮಾಡೋದು ನನಗೆ ಮೊದಲಿಂದನೂ ತುಂಬ ಇಷ್ಟ ಆಗುತ್ತೆ ನನಗದು. ಸೊ ಹಾಗಾಗಿ ಖುಷಿ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ. ಅಂದರೆ ಜಾಸ್ತಿ ವಸ್ತುಗಳನ್ನ ನಾವೇನು ಇಟ್ಕೊಂಡಿಲ್ಲ, ಬೇರೆಯವ್ರ ಮನೆಗಳಲ್ಲೆಲ್ಲ ಒಂದಿನ ಪೂರ್ತಿ ದೇವ್ರ ಮನೆ ಕೆಲಸನೇ ಹಿಡ್ಕೊಂಡ್ಬಿಡುತ್ತೆ. ಸೊ ಆ ಥರ ನಾವು ಯಾವುದು ಪ್ಲ್ಯಾನಿಂಗ್ ಮಾಡಿಲ್ಲ. ಸೊ ಹಾಗಾಗಿ ರಿಸ್ಕ್ ಅಂತ ನಮಗೇನು ಅನ್ಸೋದೇ ಇಲ್ಲ ಇದು.
ಬೇಗ ಬೇಗ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ಬೋದು. ಸೊ ನಮ್ಮದು ದೇವ್ರ ಮನೆ ಚಿಕ್ಕದಿರೋದ್ರಿಂದ ಏನಾಗ್ತಿದೆ ಅಂದರೆ ಕ್ಲೀನಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಐಟಮ್ಗಳು ಒಳಗಡೆ ಇಟ್ಕೊಂಡು ಏನೂ ಕ್ಲೀನ್ ಮಾಡೋಕ್ಕಾಗಲ್ಲ, ಎಲ್ಲನೂ ಆಚೆನೇ ದೇವ್ರ ಮನೆಯಿಂದ ಆಚೆ ಫೋಟೋಗಳೆಲ್ಲ ಆಚೆ ಇಟ್ಟೇ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ಅಲ್ಲಿ ಒಬ್ಬರು ನಿಂತ್ಕೋಬೋದು ಅಷ್ಟೇ, ಕುತ್ಕೊಂಡು ಕೂಡ ನೀಟಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಅಷ್ಟು ಸ್ವಲ್ಪ ಅಂದರೆ ಇಕ್ಕಟ್ಟು ಅಂದರೆ ಸಾಕು ಈ ಮನೆಗೆ ನಮಗೆ. ಬಟ್ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡದಿರಬೇಕಿತ್ತು ಅಂತ ಅನಿಸುತ್ತೆ. ಅದು ಬಿಟ್ಟರೆ ಸಾಕು ನಮ್ಮ ಮನೆಗೆ ಓಕೆ ಇರೋಷ್ಟು ದೇವ್ರ ಫೋಟೋಕ್ಕೆ ಸಾಕು ಅಂತ ಅನಿಸುತ್ತೆ. ಬಟ್ ಅಲ್ಲಿ ಕ್ಲೀನಿಂಗ್ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಅದೆಲ್ಲ ನಿಂತ್ಕೊಂಡು ಆ ಕಡೆ ತಗ್ಲುತ್ತೆ, ಈ ಕಡೆ ಡೋರ್ ಬಡಿಯುತ್ತೆ. ಪಾಪು ಬೇರೆ ಮಲಗಿದ್ನಲ್ಲ, ನಂಗೆ ಸೌಂಡ್ ಮಾಡ್ತಿದ್ರೆ ಎಲ್ಲಿ ಎದ್ದು ಬಿಡ್ತಾನೋ, ಯಾಕೆಂದರೆ ಐಟಮ್ಸ್ ಎಲ್ಲ ಆಚೆ ಇಟ್ಟಿದ್ದೀನಿ, ಅವ್ನು ಎದ್ರೆ ಎಂದೂ ಬಿಡಲ್ಲ, ಎಲ್ಲ ಎಳೆದು ಬಿಡ್ತಾನೆ. ಸೊ ಅದೊಂದು ಭಯ ಇತ್ತು, ಅದಕ್ಕೆ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಮೇಲ್ಗಡೆ ಟೈಲ್ಸ್ದೆಲ್ಲ ಆಗಿತ್ತು. ಸೊ ಈಗ ಕೆಳಗಡೆದೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಟೈಲ್ಸ್ ಎಲ್ಲ ಒರೆಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಫೈನಲ್ಗೆ. ಸೊ ದೇವ್ರ ಮನೆ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡೆ, ಎಲ್ಲ ನೀಟಾಗಿ ಒರೆಸ್ದೆ. ಸ್ವಲ್ಪ ಈಗ ನೋಡಿ ಪಳ ಪಳ ಅಂತ ಇದೆ, ಸ್ವಲ್ಪ ಎಲ್ಲ ಕಪ್ಪು ಕುತ್ಕೊಂಡ್ಬಿಟ್ಟಿತ್ತಲ್ಲ, ಅದು ಕಾಣಿಸ್ತಾ ಇರಲಿಲ್ಲ. ಒರೆಸ್ಬೇಕಾದ್ರೆ ಹೆಂಗೆ ಬರ್ತಿತ್ತು ಅಂದರೆ ಕಪ್ಪು ಮಸೀದು ಸಿಕ್ಕಾಪಟ್ಟೆ ಇತ್ತು. ಸೊ ಎರಡೆರಡು ಸರಿ ನೀರಲ್ಲೆಲ್ಲ ಹಾಕ್ಕೊಂಡು ಒರೆಸಿದ್ದೀನಿ. ಆ್ಯಂಡ್ ಫೋಟೋಗೆಲ್ಲ ಸುಮ್ಮನೆ ಹಿಂಗೆ ಒರೆಸಿ ಇಟ್ಟಿದ್ದೀನಿ. ಇವತ್ತು ರೆಡಿ ಮಾಡಲ್ಲ, ಸೊ ನಾಳೆ ದೇವ್ರ ನೀರು ತೊಗೊಬಂದು ರೆಡಿ ಮಾಡಬೇಕು. ಸೊ ಹಾಗಾಗಿ ಎಲ್ಲ ಒಳಗಡೆ ಎತ್ತಿಟ್ಟಿದ್ದೀನಿ, ನೆಲ ಎಲ್ಲ ಒರೆಸ್ಕೊಂಡು ಈ ಕಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ದೇವ್ರ ಸಾಮಾನನ್ನು ತೊಳೆದ್ಬಿಟ್ರೆ ಸೊ ದೇವ್ರ ಮನೆ ಕೆಲಸ ಮುಗಿಯುತ್ತೆ. ಇನ್ನು ಫ್ರಿಜ್ ಕ್ಲೀನ್ ಮಾಡಿಲ್ಲ, ಅಮ್ಮ ಇನ್ನೂ ಬಂದಿಲ್ಲ ಡ್ಯೂಟಿಯಿಂದ. ಸೊ ಅವ್ರು ಬಂದಮೇಲೆ ಫ್ರಿಜ್ ಕ್ಲೀನ್ ಎಲ್ಲ ಇರುತ್ತೆ. ಸೊ ಮನೆ ಇನ್ನೊಂದು ರೌಂಡ್ ಕ್ಲೀನ್ ಮಾಡಿ ಮತ್ತೆ ಬೆಳಗ್ಗೆ ಗೆದ್ದು ಮಾಡ್ಕೋಬೇಕಾಗುತ್ತೆ. ಸದ್ಯಕ್ಕೆ ಇಷ್ಟು ಮಾಡ್ಕೊಂಡಿದ್ದೀವಿ. ಇದನ್ನೆಲ್ಲ ಜೋಡಿಸ್ಬೇಕು, ಸುಮ್ಮನೆ ಹಂಗೆ ಇಟ್ಟಿದ್ದೀನಿ, ತೇವ ಇರುತ್ತಲ್ಲ, ಸೊ ಹಾಗಾಗಿ ಎಲ್ಲ ಒಣಗ್ಲಿ ಅಂತ ಹಾಗೆ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಎಲ್ಲ ತ್ಯಾವ ತ್ಯಾವ ಥರ ಇದೆ, ಬಟ್ ಹೊರಗಡೆ ಇಟ್ಕೊಳಕ್ಕಾಗಲ್ವಲ್ಲ, ಎಲ್ಲ ಒರೆಸಿ ನೀಟಾಗಿ ಎತ್ತಿಟ್ಟಿದ್ದೀನಿ. ಇವಾಗ ದೇವ್ರ ಸಾಮಾನು ಕ್ಲೀನ್ ಮಾಡಬೇಕು. ಸೊ ಅಮ್ಮ ಇಲ್ಲಿ ಫ್ರಿಜ್ದೆಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಬಂದ ತಕ್ಷಣ ಪಾಪ ಒಂದು ನಿಮಿಷನೂ ಕುತ್ಕೊಳ್ಳಿಲ್ಲ, ಯಾಕೆಂದರೆ ಟೈಮ್ ಬಂದು ಕುತ್ಕೊಂಡ್ರು ಅಂದರೆ ಟೈಮ್ ಹಿಡಿದ್ಬಿಡುತ್ತೆ. ಸೊ ವೇಸ್ಟ್ ಆಗ್ತಾ ಇರುತ್ತೆ ಅಂತೆಲ್ಲ ಐಟಮ್ಸ್ ಎಲ್ಲ ಫ್ರಿಜ್ಜಿಂದ ಐಟಮ್ ಎಲ್ಲ ತೆಗೆದು ಆಚೆ ಹಾಕಿದ್ದಾರೆ. ಬೆಳಗ್ಗೆನೇ ಅದು ನೀರು ಐಸೆಲ್ಲ ಕರ್ಗೋ ಥರ ಎಲ್ಲ ಮಾಡಿಬಿಟ್ಟು ಹೋಗಿದ್ರು, ನೀರೆಲ್ಲ ಆಚೆ ಬಂದಿತ್ತು. ಸೊ ಈಗ ಒಳಗಡೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊತಿದ್ದಾರೆ. ಫುಲ್ ಐಸೆಲ್ಲ ಕರ್ಗೋಗಿದೆ, ನೋಡ್ತಾ ಇರ್ಬೋದು, ಐಸ್ ಏನೂ ಇಲ್ಲ. ಅದು ಹಿಂದೆಗಡೆ ಬಟ್ಟ ನಾನು ಮಾಡಿರ್ತಾರಲ್ಲ, ಸೊ ಎಲ್ಲ ನೀರೆಲ್ಲ ಬಂದ್ಬಿಟ್ಟಿತ್ತು ಬೆಳಗ್ಗೆನೇ. ಅದು ಒಂದು ಹಿಂಸೆ ಆಗ್ತಿತ್ತು, ಮನೆಗೆ ನೀರು ಹರ್ಕೊಂಡ್ ಬರ್ತಾನೆ ಇತ್ತು ಎಷ್ಟು ಸರಿ ಒರೆಸಿದ್ರು. ಸೊ ಐ ಐಸೆಲ್ಲ ಫುಲ್ ಕರಗಬೇಕಲ್ಲ, ಸೊ ಹಾಗಾಗಿ ಕನಕಾಂಬ್ರ ಎಷ್ಟಂತೆ?
ಕನಕಾಂಬ್ರ ಎಷ್ಟು? ಕನಕಾಂಬ್ರ ಇಪ್ಪತ್ತೈದು ಗ್ರಾಮ್. ಮಳ್ಳೆವನೆ ತಗೋ. ಹಾಂ, ಮಳ್ಳೆವನೆ ತಗೋ, ಚೆನ್ನಾಗಿರೋ ತಗೋ. ನೂರು ಗ್ರಾಮ್ ತಗೋ ಸಾಕು.
Just give me ten minutes, I'll call you. I'm just in the market. I'll call you back.
ಹೂವದ ರೇಟ್ ಕೇಳೇ ಶಾಕ್ ಆಗೋಯ್ತು ನನಗೆ. ಸೊ ನಾನು ಈ ಕಡೆ ಗಾಡಿ ನಿಲ್ಲಿಸಿದ್ದೆ. ಸೊ ಅಲ್ಲಿ ಪೊಲೀಸ್ನವ್ರು ಏನಾರ ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ನಾನು ಗಾಡಿ ಹತ್ರ ಬಂದು ನಿಂತ್ಕೊಂಡೆ. ಅಮ್ಮ ಅಲ್ಲಿ ತೊಗೊಳ್ತಾ ಇದ್ರು, ಮಳ್ಳೆ ಹೂವನೇ ತೊಗೊಂಡು ಬಾ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಗಾಡಿ ಹತ್ರ ಬಂದುಬಿಟ್ಟೆ. ಏಕೆಂದರೆ ಮಳೆ ಬೇರೆ ಹನಿ ಆಗ್ತಾನೆ ಇತ್ತು, ದಪ್ಪ ದಪ್ಪ ಹನಿ ಬಂದ್ಬಿಡ್ತು ಸಡನ್ನಾಗಿ. ಅದು ನಾವು ಬನಶಂಕರಿ ಬರೋವರೆಗೂ ಸುಮ್ಮನೆ ಇತ್ತು, ಬಂದಮೇಲೆ ಜಾಸ್ತಿ ಸ್ಟಾರ್ಟ್ ಆಗೋಯ್ತು ಮಳೆ. ಅಂದರೆ ದಪ್ಪ ದಪ್ಪ ಹನಿ ಆಗ್ತಾಯಿತ್ತು. ಸೊ ಅಮ್ಮ ಅಲ್ಲಿ ತೊಗೊಳ್ಳಿ ಅಂದ್ಬಿಟ್ಟು ನಾನು ಬೈಕ್ ಹತ್ರ ಬಂದು ನಿಂತಿದ್ದೆ. ಅಪ್ಪ, ಹೂದ ರೇಟ್ ಮಾತಾಡ್ಸೋಕ್ಕಾಗ್ತಾಯಿಲ್ಲ, ಹೂವು ಹಣ್ಣು ಎಲ್ಲ ರೇಟು ಜಾಸ್ತಿ ಆಗಿಬಿಟ್ಟಿದೆ. ಹಬ್ಬ ಬಂತು ಅಂದರೆ ಹೀಗೆ. ನಾಟಿ ಬಾಳೆಹಣ್ಣು. ಹ್ಞೂ, ಮತ್ತೆ ಇನ್ಯಾವ ಥರ ತಗೋತೀಯ?
ಹಾ.
ಇನ್ಯಾವ ಥರ ತಗೋತೀಯ? ಎಷ್ಟು ಬಾಳೆಹಣ್ಣು?
ಕೆ ಜಿ ಎಂಬತ್ತು ರೂಪಾಯಿ ಏಯ್ಟಿ.
ಕೆ ಜಿ
ಏಯ್ಟಿ ಕಿಲೋ.
ಎಂಬತ್ತು ರೂಪಾಯಿ ಅಂತ. ಚೆನ್ನಾಗಿರಲ್ಲ ಇದು.
ಎಪ್ಪತ್ತು ರೂಪಾಯಿ ಅಂದ್ರೆ ಇವಾಗ ಎಂಬತ್ತು ರೂಪಾಯಿ ಅಂದ್ರೆ ಎಪ್ಪತ್ತು ರೂಪಾಯಿ ಅಂದ್ರೆ
ಹೆಂಗೆ ತಗೋತಿ ಹೆಂಗೆ?
ತಗೊಳ್ಳೋಣ.
ಏಲಕ್ಕಿನ ತಾನೇ ಇದು ಬಾಳೆಹಣ್ಣು? ನಾಟಿನಾ?
ಏಲಕ್ಕಿ.
ಇಲ್ಲಿ ಬಾಳೆಹಣ್ಣು ತೊಗೊಳ್ಳೋಣ ಅಂತ ಬಂದ್ವಿ, ಬಟ್ ಇದು ನಮಗೆ ಕನ್ಫ್ಯೂಸ್ ಇತ್ತು. ಪೂರ್ತಿ ಏಲಕ್ಕಿನೆಲ್ಲ ಕೆಲವೊಂದು ನಾಟಿ ಬಾಳೆಹಣ್ಣು ಹಿಂಗೆ ಇರುತ್ತಲ್ಲ, ಸೊ ಕನ್ಫ್ಯೂಸ್ ಆಗ್ತದೆ, ಅದಕ್ಕೆ ಅವ್ರನ್ನ ಕೇಳ್ತಾ ಇದ್ವಿ. ಆ್ಯಂಡ್ ರೇಟ್ ಕೂಡ ರೀಸನಬಲ್ ಇತ್ತು. ನಮ್ಮ ಏರಿಯಾದಲ್ಲಿ ಬಂದ್ಬಿಟ್ಟು ಒನ್ ಫಾರ್ಟಿ ಏನೋ ಹೇಳಿದ್ರು ಪರ್ ಕೆ ಜಿ ಬಾಳೆಹಣ್ಣು. ಸೊ ಇಲ್ಲಿ ಪರವಾಗಿಲ್ಲ ಅನ್ನಿಸ್ತು. ಏಯ್ಟಿ ರುಪೀಸ್ ಏನೋ ಹೇಳಿದ್ರು, ಬಟ್ ನಾನು ಲಾಸ್ಟಲ್ಲಿ ಕಮ್ಮಿ ಮಾಡೇ ಹಾಕಿದ್ದೀನಿ. ಸೆವೆಂಟಿ ರುಪೀಸ್ ನನಗೆ ಹಾಕೊಂಡೆ, ಯಾಕೆಂದರೆ ಮೂರು ಕೆ ಜಿ ತೊಗೊಂಡ್ವಿ ನಾವು. ಮೂರು ಚಿಪ್ಪು ಅಂದರೆ ಮುರಿದಂಗೆ ನಾವು ಪೂಜೆಗೆ ಇಡಬೇಕು. ಸೊ ಹಾಗಾಗಿ ಮೂರು ಚಿಪ್ಪು ಬೇಕು ಅಂತ ಅಮ್ಮ ಸಮವಾಗಿರೋದನ್ನು ನೋಡಿ ಎತ್ಕೊಳ್ತಾ ಇದ್ರು. ಸೊ ಅದಕ್ಕೆ ರೇಟು ಸ್ವಲ್ಪ ಕಮ್ಮಿ ಮಾಡಿಸ್ಕೊಂಡು ಹಾಕಿಸ್ಕೊಂಡೆ. ಮೂರು ಕೆ ಜಿ ಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಅದು ಸ್ಟಾಕ್ ಕೊಟ್ಟರು, ಪರವಾಗಿಲ್ಲ ವರ್ತ್ ಅಂತ ಅನ್ನಿಸ್ತು. ಈಗ one twenty one forty rupees ಅಲ್ಲಿ ಕೊಟ್ಟು ತೊಗೊಳ್ಳೋ ಬದಲು ಸೊ ಎರಡು ಕೆ ಜಿ ಬರೋ ಬದಲು ಇಲ್ಲಿ ಮೂರು ಕೆ ಜಿ ಬಂದ್ಬಿಡ್ತು. ಸೊ ಅದಕ್ಕೋಸ್ಕರ ನಾವು ಬನಶಂಕರಿಗೆ ಬಂದಿದ್ದು. ಮೇಯ್ನ್ ಬಂದಿದ್ದು ಹೂವು ತೊಗೊಳಕ್ಕೆ ಅಂತಲೇ ಬಂದಿದ್ದು. ಸೊ ನಮ್ಮ ಏರಿಯಾದಲ್ಲಿ ಬಿಡಿ ಹೂವು ಸಿಗಲ್ವಲ್ಲ, ಸೊ ಹಾಗಾಗಿ ಇಲ್ಲೇ ತೊಗೊಳ್ಳೋಣ ಅಂತ ಬಂದ್ವಿ. ಹಾಗೆ ಬಾಳೆಹಣ್ಣು ಎಲ್ಲ ಇಲ್ಲೇ ತೊಗೊಬಿಡೋಣ ಅಂತ ತೊಗೊಳ್ತಾ ಇದ್ದೀವಿ. ಬಾಳೆಹಣ್ಣು ಕೆಲವೊಂದು ಸ್ವಲ್ಪ ಕಾಯಿ ಇರೋದು ಬೇಕಲ್ಲ, ಯಾಕೆಂದರೆ ನಾವು ನಾಳೆ ಪೂಜೆ ಮಾಡೋದ್ರಿಂದ. ಸೊ ಹಾಗಾಗಿ ಬನಶಂಕರಿಲೆಲ್ಲ ಮುಗಿಸ್ಕೊಂಡು ಬರ್ತಾ ಹಂಗೆ ಅಂತವೇ ಉತ್ತರಳ್ಳಿಲಿ ನಾನು ಜಾಸ್ತಿ ಅವನಿಗೆ ಬಟ್ಟೆಗಳು ತೊಗೊಳೋದು ಇಲ್ಲೇ, ರೀಸನಬಲ್ ಪ್ರೈಸಾಗೂ ಇರುತ್ತೆ. ಆ್ಯಂಡ್ ಬ ಬಟ್ಟೆನೂ ಸ್ವಲ್ಪ ಬಾಳಿಕೆ ಬರುತ್ತೆ. ನೋಡಿದ ತಕ್ಷಣ ಕೆಲವರು ಸೇಲ್ ಅಂತ ಅನ್ಕೋಬೋದು, ಬಟ್ ಸೇಲ್ ಥರ ಅಲ್ಲ ಇದು, ಮಾಮೂಲಿ ಶಾಪೇನೆ. ಬಟ್ ಅಲ್ಲಿ ನಮ್ಗೆ ಯಾವ್ದು ಬೇಕೋ ನಾವು ಚೂಸ್ ಮಾಡ್ಕೊಳ್ಳೋದಕ್ಕೆ ಓಪನ್ ಥರ ಇಟ್ಟಿದ್ದಾರೆ. ಬಟ್ ಚೆನ್ನಾಗಿದೆ, ಅಂದರೆ ಫಿಕ್ಸ್ಡ್ ಪ್ರೈಸ್ ಇಲ್ಲಿ. ಚಿಕ್ಕ ಮಕ್ಕಳಿಂದನೂ, ಅಂದರೆ ಒಂದು ಇಯರು ಅಂದರೆ ಈಗ ಹುಟ್ಟಿದ ಮಕ್ಕಳಿಂದನೂ ಸಿಗುತ್ತೆ ಅಲ್ಲಿ. ಹ್ಞೂ, ಇದು ಒಂಥರ ಕಿತ್ಕೊಳ್ತದೆ ಅಂತ ಅಷ್ಟೆ.
ಏನು ರೇಟ್ ಇದೆ?
ಸ್ವಲ್ಪ ಡಿಫ್ರೆಂಟ್ ಇದು ಹೋಗುತ್ತನ size five thirty three fifty five thirty.
ಮಾ ಈ ಥರ ಆಯ್ತು.
ಇದು ಅದೇ ಹಂಗೆ ಐತೆ.
ಹ್ಞೂ ಇದು ಬಾಕ್ಸ್ ಪೀಸ್, ಅದು ಓಪನ್ ಪೀಸು ಅಂತ.
ತುಂಬ ಉದ್ದ.
ಎರಡು ವರ್ಷದ್ದೇನದು?
ಹ್ಞೂ
ತುಂಬ ಲೆಂತ್ ಆಗುತ್ತೆ, ಒಂಚೂರು ತುಂಬ
ಎರಡು ವರ್ಷ.
ಉದ್ದ ಆಗುತ್ತೆ. ಒಂದು ಸ್ವಲ್ಪ ಕುಳ್ಳಕ್ಕಿದ್ದಾನೆ ಅಲ್ವಾ? ಆಮೆ ಉದ್ದ ಆಗುತ್ತೆ. ಹ್ಞೂ ಒಂಚೂರು ಚಿಕ್ಕ ಸೈಜ್ ತೋರಿಸು ನೋಡೋಣ. ಅದರ ಲೆಂತಲ್ಲಿ ಇದಿರಲಿ ಸೈಡಲ್ಲಿ, ಅಂದರೆ ಪ್ಯಾಂಟ್ ಇದಾಗುತ್ತೆ, ಕ್ವಾಲಿಟಿ ಐತೆ.
ಇದು ನೋಡಿ,
ಕಾಟನಲ್ಲಿ ಸಿಗಲ್ವಾ? ಇದೊಂದೇ ಥರನಾ?
ಕಾಟನ್ ಅಲ್ಲಿದೆ.
ಆ ಥರ ಬೇಡ. ಇದೆಷ್ಟು ವರ್ಷದ್ದು?
ಇದು ಒಂದು ವರ್ಷ.
ಒಂದು ಒಂದು ವರ್ಷದ ಇದೊಂದು ಸ್ವಲ್ಪ ಚೆನ್ನಾಗಿದೆ
ಒಂದು ವರ್ಷಕ್ಕೆ ಉದ್ದ ಆಗಲ್ವಾ?
ನೋಡೋಣ ಬಿಡು ಅಷ್ಟೇ. ಅದೇನಂದರೆ ಅಗಲ ಇದು ಕಮ್ಮಿ ಬರುತ್ತೆ, ಅದು ಅಗಲ ಜಾಸ್ತಿ ಇದೆ, ಸ್ವಲ್ಪ ಇದಾಗುತ್ತೆ ಅಂತ ಅಷ್ಟೆ. ಆಗುತ್ತಲ್ವ ಅವನಿಗೀಗ ಅಗಲ?
ಹ್ಞೂ ಆ ಥರ ಇದರಲ್ಲಿ ಆ ಕಲರ್ ಇಲ್ವೇನೋ?
ಕಲರ್ಸ್ ಇದೆಯಾ ತಗೊಳ್ಳಿ. ಕಲರ್ಸ್ ಎಷ್ಟು ಕಲರ್ ಇದೆ? ಎಲ್ಲ ಒಂದೇ ಡಿಸೈನ್. ಎಷ್ಟು ಕಲರ್ ಇದೆ?
ತುಂಬ ಐತೆ.
ಅಗಲ ಹೊಡ್ಕೋತಾರೆ, ಉದ್ದ ಹಿಂಗೆ ಬರುತ್ತೆ ಹಂಗೆ.
ಲೆಂತು ಮೊಣ್ಕಾಲು ತನಕ ಇರ್ತದೆ.
ಹ್ಞೂ ಯಾವ ಕಲರ್ ತಗೋಣ? ಒಂದು ವರ್ಷದ ತಗೊಳ್ಳೋ, ಎರಡು ವರ್ಷದ ತಗೊಳ್ಳೋಣ? ತುಂಬ ಲೆಂತ್ ಆಗಿರುತ್ತೆ.
ಚೂರು ತುಂಡ ಬರುತ್ತೆ ಅಷ್ಟೇ. ಅಗಲ ಸೇಮ್ ಇದೆಯಲ್ಲ, ಅಗಲನೂ ಒಂದು ಸ್ವಲ್ಪ ಸೇಮ್ ಬರುತ್ತೆ. ಲೆಂತ್ ಇದೊಂದು ಚೂರು ತುಂಡ ಬರುತ್ತೆ. ಇದ್ರಲ್ಲಿ ತಗೊಬಿಡೋಣ. ಯಾವ ಕಲರ್ ತಗೊಳುತ್ತೆ?
ನಮಗೆ ಮ್ಯಾಚ್ ಆಗೋ ಥರ.
ಗೋಲ್ಡಲ್ಲಿ ಇಲ್ವಲ್ಲ.
ಖಾಲಿ.
ಹ್ಞೂ ಹ್ಞೂ ಇದರಲ್ಲಿ ಗೋಲ್ಡೇ ಸಿಗಲ್ವಾ?
ನಿಮಗೆ ಏನು ಗೊತ್ತಾ, ಫಿಫ್ಟಿ ಟೂ ಬರುತ್ತೆ ಅದು. ಆಮೇಲೆ ಹೋಗ್ಬಿಟ್ಟು ತಗೊಂಬರೋಕೆ ತಗೊಂಡು ಚಾರ್ಜ್ ಹೋಗ್ಬಿಡುತ್ತೆ. ಓಕೆ, ಫಿಫ್ಟಿ ಟೂ ತ್ರೀ ಫಿಫ್ಟಿ ಫೋರ್ ಬೀಳುತ್ತೆ ಆಲ್ಮೋಸ್ಟ್.
ಚೆನ್ನಾಗಿದೆಯಲ್ಲ?
ಮೂರು ನಾಲ್ಕು ರೂಪಾಯಿ ಒಂದು ಪ್ಯಾಕೆಟ್ ನಾಲ್ಕು ಅಂದರೆ ನಾಲ್ಕು ಐದು ರೂಪಾಯಿ ಅನ್ಕೊಳ್ಳಿ. ಐದು ಇಂಟು ಮೂವತ್ತು ಪ್ಯಾಕೆಟ್ ಕೊಡ್ತೀವಿ, ನೂರ ಐದು ರೂಪಾಯಿ ಸಿಗುತ್ತೆ. ಹೋಗ್ಬಿಟ್ಟು ನೋಡಿ ಬನ್ನಿ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಏನು ರೇಟ್ ಸಿಗುತ್ತೆ ಅಂತ. ಅವಾಗ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ.
ಫೋಲ್ಡ್ ಮಾಡಿ.
ಅಷ್ಟೇ.
ಹ್ಞೂ
ತಗೊಳ್ಳಿ ಮೇಡಮ್.
ಅಷ್ಟು ದೊಡ್ಡದಾ? ನಾನು ಕೇಳಿದ್ದು ಟೂ ಫೋರು. ಅಷ್ಟು ದೊಡ್ಡದಿದೆಯಾ? ಬಾಕ್ಸ್ ಮಿಕ್ಸ್ ಆಗಿದೆ.
वही चीज हाँ, नीचे पड़ी है, नीचे पड़ी है, नीचे नीचे पड़ी है, नीचे बाल बार पड़ी।
ಇದ್ರಲ್ಲಿ ಟೂ ಟು ತೆಗಿ,
ಯಾವ ಥರ ಬೇಕು?
ರೈಟ್ ಹ್ಯಾಂಡ್ಗೆ
ಫ್ಯಾನ್ಸಿ ಬೇಕು, ನಾರ್ಮಲ್ ಬೇಕು?
ನಿಧಾನಕ್ಕೆ ತೆಗಿ, ಹೊಡೆದಾಕ್ಬಿಟ್ಟು.
ಕಲರ್
ಟೈಟ್ ಆಗುತ್ತಾ?
ಅಮ್ಕಾಕ್ಬೇಕು ಆಗುತ್ತೆ
ಎಷ್ಟಿದು? ಟೂ ಫೋರಾ?
ಅನ್ಕೋತ. ಲೆಫ್ಟ್ ಹ್ಯಾಂಡಿಗೆ ಲೂಸು, ರೈಟ್ ಹ್ಯಾಂಡಿಗೆ ತುಂಬ ಟೈಟು
ಟೂ ಫೋರೇ ಇರಲಾ? ಹಾಂ, ಈಗ ಎಷ್ಟು ಸೈಜ್ ತೊಗೊಳ್ಳೋದು? ಟೂ ಫೋರ್ ತೊಗೊಳ್ಳಾ?
ಇದೆ.
ಗ್ರೀನ್ ಬೇಕಾ, ಮೆರೂನ್ ಬೇಕಾ?
ನಿನಗೆ ಗೊತ್ತಿರಬೇಕು, ನಿನಗೆ ಟೇಸ್ಟ್ ಇದೆ.
ನೀನು ಹಾಕೋ. ವೈಟ್ಗೆ ಅಂತ ಮ್ಯಾಚಿಂಗ್ ಅಂತಲ್ಲ, ಹಬ್ಬದ ದಿನ ಏನು ಹಾಕೋತೀಯ ಅಂತ ನಾನು ನಿನ್ಗೆ ಕೇಳ್ತಾ ಇದ್ದೀನಿ.
ಎಷ್ಟು ಒಂದು ಡಜನ್ ಕೊಡ್ಲಾ?
ಅರ್ಶಿನ ಕುಂಕುಮದ್ದು ಅಷ್ಟೇನಾ? ಬಳೆ ತಗೊಂಡಿದ್ದು ಹೂವು ಅಲ್ಲೈತಲ್ಲಕ್ಕ.
ಒಂದು ನಾಲ್ಕು.
ಕವರ್
ಇಲ್ಲ, ಇದು
ಅದಲ್ಲ.
ಸೀಗೆಕಾಯಿ ಇಲ್ವಾ?
ಅರ್ಧ ಸಾಕು.
ಸೀಗೆಕಾಯಿ ಇಲ್ವಾ?
ಇಲ್ಲ ನೋಡಿ ಇದಾ.
ಸೀಗೆಕಾಯಿ ಇಲ್ವಾ? ಅದೆಲ್ಲ ಒಂದು ಸೆಟ್ ಬರುತ್ತೆ ಬಿಡಿ. ತನಿಯರಿಗೆ ಸೀಗೆಕಾಯಿ ಪೌಡರ್ ಬೆಲ್ಲ ಅದೇ ಅದೇ ಅಲ್ವಾ ಇಲ್ಲಿ?
ಸೀಗೆಕಾಯಿ ಮೂರು ರೂಪಾಯಿ ಮಾತ್ರ ಸಿಗಲ್ಲ. ಅದು ಅದು ಬೇರೆ, ಅದು ನಂದೋಡಿಗೆ ಬರುತ್ತೆ.
ಸೀಗೆಕಾಯಿ. ಹಾ, ಅದು ತನಿಯರಿಯಕ್ಕೆ ಅಂತ.
ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ ಮನೆಗೆ. ಸೊ ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು. ಬರ್ತಾ ಹಾಗೆ ಮಸಾಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಪಾ ಮಸಾಲೆ ತೊಗೊಂಬಂದಿದ್ದೀನಿ ಪಾರ್ಸಲು. ಹೂವು ಮತ್ತೊಂದು ಅರ್ಧ ಮಾರು ತೊಗೊಂಡಿದ್ದೀನಿ, ಕಟ್ಟಿರೋ ಹೂವು ಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಅವ್ನಿಗೆ ಒಂದು ಮತ್ತೆ ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದ್ವಿ. ಸೊ ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು. ಸಂಜೆ ಬೇರೆ ಆಗಿದ್ದರಿಂದ ಬಿಸಿ ಬಿಸಿ ಕಾಫಿ ಜೊತೆ ಈ ಮಸಾಲೆ, ಬೇಲ್ಪುರಿ ಇದೆಲ್ಲ ಏನು ರುಚಿ ಕೊಡುತ್ತೆ ಅಲ್ಲ. ತುಂಬ ದಿನ ಆಗಿತ್ತು ಈ ಥರ ತಿಂದು. ಅಂದರೆ ತಿಂತಾ ಇರ್ತೀವಿ, ಬಟ್ ಫ್ಯಾಮಿಲಿ ಜೊತೆ ಕೂತ್ಕೊಂಡು ತಿಂದು ತುಂಬ ದಿನ ಆಗಿತ್ತು. ಬಟ್ ಇಲ್ಲಿ ಬಂದಾಗೆಲ್ಲ ಅಮ್ಮ ಜೊತೆ ನಾನು ತಿಂತಾನೆ ಇರ್ತೀನಿ ಮಸಾಲೆ ಇದೆಲ್ಲ. ಸೊ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಬಟ್ ಇವತ್ತು ಈವ್ನಿಂಗ್ ತೊಗೊಬಂದಲ್ಲ ಅಂತ ಅದು ನನಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ ಕೂಡ. ಬೆಳಗ್ಗೆಯಿಂದ ಎಣ್ಣೆ ಹಾಕೊಳ್ಳೋಣ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಟೈಮೇ ಸಿಗ್ತಾ ಇರಲಿಲ್ಲ. ಫೈನಲಿ ಹೆಂಗೋ ಅಮ್ಮ ಪಾಪುಗೆ ಹಚ್ಚೋದಕ್ಕೆ ಅಂತ ಎಳ್ಳೆಣ್ಣೆ ಬಿಸಿ ಮಾಡಿದರು. ಸೊ ಹಂಗಾಗಿ ಹಂಗೆ ಹಚ್ಬಿಡ್ತೀನಿ ಬಾ ಅಂತ ಕರೆದ್ರು. ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಏನಂದರೆ, ನನಗೆ ಮಾರ್ನಿಂಗಿಂದನೇ ತಲೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ರೆ ಕೊಬ್ಬರಿ ಎಣ್ಣೆ ಆಗಲಿ ಏನೇ ಆಗಲಿ ನನಗೆ ಅಕ್ಷಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಸೀನ್ ಸ್ಟಾರ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಏನಿದ್ರು ನೈಟ್ ಮಲ್ಕೋಬೇಕಾದ್ರೆ ಹಾಕೊಂಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಬಿಡ್ತೀನಲ್ಲ, ಸೊ ಅವಾಗ ಏನೂ ಅನಿಸಲ್ಲ. ಬಟ್ ತುಂಬ ಲಾಂಗ್ ಟೈಮ್ ಬಿಟ್ಟಾಗ ಏನಾಗುತ್ತೆ, ನನಗದು ತಂಪು ಜಾಸ್ತಿ ಆದಾಗ ನನಗೆ ಸೀನ್ ಅಕ್ಷಿಗಳು ಜಾಸ್ತಿ ಬರ್ತಾ ಇರುತ್ತೆ. ಸೊ ಹಂಗಾಗಿ ಇವಾಗ ಇನ್ನೇನು ಆಲ್ರೆಡಿ ನೈನ್ ತರ್ಟಿ ಏನೋ ಆಗಿತ್ತು ಅಂತ ಅನಿಸುತ್ತೆ. ಸೊ ಎಲ್ಲ ಅಮ್ಮ ಎಲ್ಲ ನಮಗೂ ಎಲ್ಲ ಹಚ್ತಾಯಿದ್ರು, ನನಗೂ ನನ್ನ ತಂಗಿಗೂ ಎಲ್ಲ ಎಣ್ಣೆ ಹಾಕ್ತೀನಿ ಅಂತ ಹೇಳಿದ್ರು. ಹೆಂಗಿದ್ರು ಎಣ್ಣೆ ಕೈ ಆಗಿದೆಯಲ್ಲ, ಸೊ ಹಂಗಾಗಿ ಎಣ್ಣೆ ಹಚ್ತೀನಿ ಅಂತ ಇಬ್ಬರನ್ನು ಕೂರಿಸ್ಕೊಂಡು ಹಚ್ತಾ ಇದ್ದಾರೆ ಎಣ್ಣೆಗಳನ್ನ. ಸೊ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ತಲೆ ಕೂಡ ಎಣ್ಣೆ ಹಾಕಿಸ್ಕೊಂಡಿದ್ದೀನಿ. ಆ ಅಮ್ಮನ ಕೈಲಿ ಹಾಕಿಸ್ಕೊಂಡು ತುಂಬ ದಿನವೇ ಆಗಿಬಿಟ್ಟಿತ್ತು. ಸ್ವಲ್ಪ ಒಂಥರ ತಣ್ಣಗಾಗ್ತಾಯಿದೆ. ಆ್ಯಕ್ಚುಲಿ ನಾನು ಹಳ್ಳೆಣ್ಣೆ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ನಂಗೆ ಹಳ್ಳೆಣ್ಣೆಗೂ ನನಗೂ ಆಗಲ್ಲ. ಏನು ಗೊತ್ತಾ, ಅದು ಹೇರ್ ವಾಶ್ ಮಾಡಿದಾಗ ನೀಟಾಗಿ ಅದು ಆಯಿಲ್ ಹೋಗೋದೇ ಇಲ್ಲ. ಒಂದು ಶಾಂಪು ಪೂರ್ತಿ ಹಾಕಿರ್ತೀವಿ, ಆ ಜಿಡ್ ಜಿಡ್ ಹಂಗೆ ಇರುತ್ತೆ. ನಂಗೆ ಅದಕ್ಕೆ ಹಳ್ಳೆಣ್ಣೆ ಕಂಡ್ರೆ ಆಗಲ್ಲ. ಬಟ್ ಅದು ಹೆಲ್ತ್ಗೆ ಒಳ್ಳೇದು, ಎಳ್ಳೆಣ್ಣೆ ಹಾಕಿದ್ರೆ ತಂಪಾಗಿರುತ್ತೆ ಬಾಡಿ ಅಂತ ಹೇಳ್ತಾರೆ. ಬಟ್ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಸೊ ಅಮ್ಮ ಇವತ್ತು ಹೆಂಗಿದ್ರು ಪಾಪುಗೆ ಹಚ್ಚೋದಕ್ಕೆ ಅಂತ ಕಾಯಿಸಿದ್ರಲ್ಲ, ಸೊ ಹಾಗಾಗಿ ಎಣ್ಣೆ ಎಲ್ಲ ತಿಕ್ಕಿದ್ದಾರೆ. ಆ್ಯಂಡ್ ನನ್ನ ಪಾಪುಗೆ ಬಟ್ಟೆ ತೊಗೊಂಬಂದಿದ್ದೀನಿ. ಅವ್ನಿಗೆ ಯಾವಾಗೇ ನಾನು ತೊಗೊಂಡ್ರು ಅಟ್ಲೀಸ್ಟ್ ಒಂದು ಟೂ ತ್ರೀ ಈ ಥರ ತೊಗೊಳ್ತೀನಿ, ಒಂದು ಅಂತ ಫಿಕ್ಸ್ ಆಗಲ್ಲ ನಾನು. ಸೊ ಹಾಗಾಗಿ ಫಸ್ಟು ನಾನು ಹೋಗಿದ್ದು ಉತ್ರಳ್ಳಿ ಶಾಪಲ್ಲಿ ತೊಗೊಂಡಲ್ಲ, ಸೊ ಅದನ್ನು ತೋರಿಸ್ಬಿಡ್ತೀನಿ ನಿಮಗೆ. ಸೊ ನನಗೆ ಇಷ್ಟ ಆಯಿತು, ಕುರ್ತಾ ತೊಗೋಬೇಕು ಅಂತ ಅನ್ಸ್ಕೊಂಡಿದ್ದಿತ್ತು. ಸೊ ಈ ಒಂದು ಕುರ್ತಾನ ನಾನು ಬೈ ಮಾಡಿದೆ. ಗೊತ್ತಾದಿರಲ್ಲ, ಸ್ಟ್ರೈಟ್ ಮಲ್ಟಿ ಕಲರ್ ಇದೆ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಎಲ್ಲಾದ್ರು ಟೆಂಪಲ್ಗಳಿಗೆ ಹೋದಾಗ, ಎಲ್ಲಾದರೂ ಮದುವೆ ಫಂಕ್ಷನ್ಗಳಿಗೆ ಹೋದಾಗ ಚೆನ್ನಾಗಿರುತ್ತೆ ನೈಟ್ ಇದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ.
ಇದಕ್ಕೆ ವೈಟ್ ಪ್ಯಾಂಟ್ ಬರುತ್ತಷ್ಟೇ, ಬರೀ ಕುರ್ತಾ ಟಾಪು ಮತ್ತು ಪ್ಯಾಂಟ್ ಅಷ್ಟೇ ಬರೋದು. ಇದು ಪ್ಯಾಂಟು ಚೆನ್ನಾಗಿದೆ. ಇದರಲ್ಲಿ ಕಮ್ಮಿ ಪ್ರೈಸ್ದು ಇತ್ತು, ಓಕೆನಾ. ಇದು ಬಂದ್ಬಿಟ್ಟು ಪ್ರೈಸು ಫೈವ್ ತರ್ಟಿ ರುಪೀಸ್ ಇದೆ. ಸೊ ಇದು ಫಿಕ್ಸ್ಡ್ ರೇಟ್, ನಾವು ಹೋಗಿದ್ದು ಶಾಪ್ ಬಂದ್ಬಿಟ್ಟು. ಸೊ ಫೈವ್ ತರ್ಟಿ ರುಪೀಸ್ ಇದೆ ಇದು. ಸೊ ಇನ್ನೊಂದು ತ್ರೀ ಸಿಕ್ಸ್ಟಿ ರುಪೀಸ್ದು ಇತ್ತು. ಅದೇನಂತ ಅಂದರೆ ಪ್ಯಾಂಟು ಕ್ವಾಲಿಟಿ ಇರಲಿಲ್ಲ ಆ್ಯಂಡ್ ಟಾಪ್ ಸ್ವಲ್ಪ ಅಂದರೆ ತೆಳು ಥರ ಇತ್ತು ಸ್ವಲ್ಪ, ಅದು ಫಸ್ಟ್ ನೋಡಿದ್ದು. ಸೊ ಇದು ಸ್ವಲ್ಪ ತಿಕ್ಕಾಗಿತ್ತು, ಬಾಕ್ಸ್ ಪೀಸ್ ಬೇರೆ ಅಲ್ಲ. ಸೊ ಒಳಗಡೆ ಏನು ಅಷ್ಟು ಪರ್ಚಲ್ಲ, ಬನಿಯನ್ ಹಾಕ್ಬಿಟ್ಟು ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಕುರ್ತಾನ ಪರ್ಚೇಸ್ ಮಾಡಿದೆ. ಫೈವ್ ತರ್ಟಿ ರುಪೀಸ್ ಇದು ಫಿಕ್ಸ್ಡ್ ಪ್ರೈಸು. ಆ್ಯಂಡ್ ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಒಂದು ಸ್ಯಾರಿಗೆ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಗೋಲ್ಡ್ ಕಲರಲ್ಲಿ ಒಂದು ತೊಗೊಂಡಿದ್ದೀನಿ. ಪಂಚೆ ಶರ್ಟು ರಾಮರಾಜಲ್ಲಿ ತೊಗೊಂಡಿದ್ದೀನಿ. ಛೋಟಾ ಸ್ಟಾರ್ಸ್ ಅಂತ ಇದೆ. ಸೊ ಅದರಲ್ಲಿ ಪರ್ಚೇಸ್ ಮಾಡಿರೋದು ಇದು. ನಾನು ನೋಡ್ತಾ ಇರ್ಬೋದು, ಕ್ಯೂಟಾಗಿದೆ ಅಲ್ಲ. ನನಗೆ ಶರ್ಟ್ ತುಂಬ ಇಷ್ಟ ಆಯಿತು. ಸೊ ನನ್ನ ಸ್ಯಾರಿಗೆ ಸ್ವಲ್ಪ ಮ್ಯಾಚ್ ಆಗುತ್ತೆ, ನಮ್ಮ ನಾನು ಒಂದೇ ಥರ ಸ್ಯಾರಿ ಮ್ಯಾಚಿಂಗ್ ಮಾಡ್ತಿರೋದ್ರಿಂದ ಈ ಒಂದು ಸ್ಯಾರಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೂ ನೋಡಿದ್ವಿ. ಅಲ್ಲಿ ಗೋಲ್ಡ್ ಕಲರ್ ಇರಲಿಲ್ಲ. ಸೊ ಸೇಮ್ ಪ್ರೈಸ್ ಅಂತ ಅನಿಸ್ತು. ಸೊ ಹಾಗಾಗಿ ಇಲ್ಲಿ ಬಂದು ಚನ್ಸ ನಮ್ಮ ಏರಿಯಾದಲ್ಲಿ ತೊಗೊಂಡೆ ನಾನು ಇದನ್ನು ಬಂದ್ಬಿಟ್ಟು. ಅಲ್ಲಿ ಉತ್ತರಳ್ಳಿ ಪರ್ಚೇಸ್ ಮಾಡಲಿಲ್ಲ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದಕ್ಕೆ ಶರ್ಟು ಮತ್ತು ಒಂದು ಶಲ್ಯ ಥರ ಕೊಟ್ಟಿದ್ದಾರೆ. ಕ್ಯೂಟಾಗಿದೆ ನೋಡಿ, ಚಿಕ್ಕದಾಗಿ. ಇದನ್ನು ಯಾವ ಮೂಲೆಗೆ ಹಾಕೋದು ನೋಡಿ, ಇಷ್ಟಿಷ್ಟು ಕ್ಯೂಟಾಗಿದೆ, ಚೆನ್ನಾಗಿದೆ ಅಲ್ಲ. ಆ್ಯಂಡ್ ಇದು ಮತ್ತು ಪಂಚೆ ಕೂಡ ತೊಗೊಂಡಿದ್ದೀವಿ. ಇದಕ್ಕೆ ಪಂಚೆ ಬಂದಿದೆ. ಸೊ ಸೆಟ್ ಇದು ಶರ್ಟು, ಪಂಚೆ ಮತ್ತು ಶಲ್ಯ ಮೂರು ಸೆಟ್ ಥರ ಬರುತ್ತೆ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸೊ ನಮ್ಮ ಸೀರೆಗೆ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಎರಡು ತೊಗೊಂಡೆ. ಆ್ಯಂಡ್ ಇದ್ರ ಎಮ್ ಆರ್ ಪಿ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್ ಇದೆ. ಇದು ರಾಮರಾಜ್ದೇನೆ, ಬ್ರ್ಯಾಂಡೆಡ್ ಇದು. ಸೊ ನಾವು ರಾಮರಾಜಲ್ಲೆಲ್ಲ ತೊಗೋತೀವಿ ಅಂತ ಅಂದರೆ ಫಿಕ್ಸ್ಡ್ ಪ್ರೈಸ್ ಏನೇ ಇದು. ರಾಮರಾಜ್ ಶೋರೂಮಲ್ಲಿ ಒಂದು ತೊಗೊಂಡ್ರೆ, ಯಾಕೆಂದರೆ ನಾನು ಸಿಕ್ಸ್ ಮಂತ್ಸ್ ಬೇಬಿದಾಗ ಏನೋ ಒಂದು ತೊಗೊಂಡಿದ್ದೆ ನಾನು. ಅದಕ್ಕೆ ಕಚ್ಚೆ ಪಂಚೆ ಪಂಚೆ ಶಲ್ಯ ಶರ್ಟು ಇಷ್ಟು ಬಂದಿತ್ತು. ಆವಾಗ ನಾನು ಏಯ್ಟ್ ಫಿಫ್ಟಿ ಏನೋ ಪೇ ಮಾಡಿದ್ದೆ. ಡಿಸ್ಕೌಂಟೇ ಇಲ್ಲ, ಎಮ್ ಆರ್ ಪಿ ಮೇಲೆ ಇರೋದು ಅದೇ ರೇಟೇ ತೊಗೊಳ್ತಾರೆ. ಸೊ ಇದು ಕೂಡ ಇದು ನಾವು ರೆಗ್ಯುಲರಾಗಿ ತೊಗೊಳ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಇದು ಸಿಕ್ಸ್ ಫಿಫ್ಟಿ ಇತ್ತು. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಎಲ್ಲರಿಗೂ ಸಿಕ್ಸ್ ಫಿಫ್ಟಿ ಮೇಲೆ. ಫೈವ್ ಏಯ್ಟಿ ಫೈವ್ ಏನೋ ಬಿತ್ತು. ಸೊ ನಾನು ಫೈವ್ ಹಂಡ್ರೆಡ್ ಕೇಳಿದೆ, ಗೊತ್ತಿರೋ ಅಂಗಡಿ ಅಲ್ವಾ, ರೆಗ್ಯುಲರಾಗಿ ಹೋಗೋ ಅಂಗಡಿ ಅಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಕೊಡಲಿಲ್ಲ. ಫೈವ್ ಫಿಫ್ಟಿ ಏನೋ ಪೇ ಮಾಡಿದೆ ನಾನು ಇದಕ್ಕೆ. ಸಿಕ್ಸ್ ಫಿಫ್ಟಿ ಅಂದರೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಆಯಿತು ಇದಕ್ಕೆ. ಸೊ ಈ ಒಂದೆರಡು ಡ್ರೆಸ್ಸು ಅವನಿಗಾಯಿತು. ಇದನ್ನು ನಾಳೆ ಪೂಜೆಗೆ ಹೋಗ್ತೀವಲ್ಲ ಅವಾಗ ಹಾಕೊಂಡು ಹೋಗ್ತೀವಿ, ನಮಗೆ ಮ್ಯಾಚಿಂಗ್ ಆಗಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಮನೆಗೆ ಬಂದಮೇಲೆ ಹೇಗಿದ್ರು ಚೇಂಜ್ ಮಾಡಲೇಬೇಕಲ್ಲ, ಸೊ ಹಾಗಾಗಿ. ಆ್ಯಂಡ್ ಬ್ಯಾಂಗಲ್ ಸ್ಟೋರಲ್ಲಿ ನಾನು ಈ ಒಂದು ಬ್ಯಾಂಗಲ್ನ ತೊಗೊಂಡೆ. ನನಗೆ ಗೋಲ್ಡ್ ಕಲರು ಸಿಕ್ಕಲಿಲ್ಲ, ಅಂದರೆ ಗೋಲ್ಡು ಇತ್ತು, ಬಟ್ ಆ ಒಂದು ಗೋಲ್ಡು ನಮ್ಮ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ಥರ ಇರಲಿಲ್ಲ. ಸೊ ಇದು ಬಾರ್ಡರ್ಗೆ ಮ್ಯಾಚ್ ಆಗುತ್ತೆ, ಮ್ಯಾಚ್ ಆಗೋ ಥರ ಇದೆ ಇದು. ಸ್ವಲ್ಪ ಬಾಳಿಕೆ ಬರುತ್ತೆ, ಗಟ್ಟಿ ಬಳೆ ಥರ ಇದು. ಅದ್ರ ಮೇಲೆ ಒಂದು ಚಿಕ್ಕ ಸ್ಟೋನ್ ಥರ ಕೊಟ್ಟಿದ್ದಾರೆ. ಇದನ್ನು ಆಲ್ರೆಡಿ ಒಂದು ಬ್ಲೂ ಕಲರ್, ಪರ್ಪಲ್ ಏನೋ ಅನ್ಸುತ್ತೆ, ಲಾಸ್ಟ್ ಟೈಮ್ ನಾನು ಟ್ವಿನ್ನಿಂಗ್ ಮಾಡಿದ್ವಿ ಅಲ್ಲ ಅಮ್ಮ ನಾನು, ಸೊ ಆ ಒಂದು ಸ್ಯಾರಿಗೆ ಮ್ಯಾಚಿಂಗ್ ತೊಗೊಂಡಿದ್ವಲ್ಲ, ಆ ಬಳೆ ಇನ್ನೂ ಚೆನ್ನಾಗಿ ಬಾಳಿಕೆ ಬಂದಿದೆ. ಸೊ ಹಾಗಾಗಿ ಈ ಥರ ತೊಗೊಂಡ್ವಿ. ಆ್ಯಂಡ್ ರೈನ್ಬೋ ಬಳೆಗಳು ಇದ್ವು. ಸೊ ಅದು ಗಟ್ಟಿ ಇಲ್ಲ, ಒನ್ ಫಿಫ್ಟಿ ಏನೋ ಡಜನ್ ಹೇಳ್ತಿದ್ದಾರೆ, ಬಟ್ ಆದರೂ ಗಟ್ಟಿ ಇಲ್ಲ, ಬಾಳಿಕೆ ಬರಲ್ಲ. ಅದು ಒಂದು ಡಜನ್ ತೊಗೊಂಡು ನೋಡಿದ್ವಿ, ಹಾಕೊಳ್ತಾನೆ ಒಡೆದೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಇದೇ ಥರದ್ರಲ್ಲೇ ಮೆರೂನು, ನಾನು ಬ್ಲೌಸಿಗೆ ವರ್ಕ್ ಮಾಡಿಸಿರೋದು ಮೆರೂನು. ಸೊ ಹಾಗಾಗಿ ಮೆರೂನ್ ಮತ್ತು ಈ ಒಂದು ಎರಡನ್ನ ಕಲರ್ ಮ್ಯಾಚ್ ಮಾಡೋಣ ಅಂತ ಇದೊಂದು ಡಜನು ಅದೊಂದು ಡಜನ್ ತೊಗೊಂಡು ಬಂದ್ವಿ ಅಷ್ಟೇ, ಬೇರೆ ಏನು ತೊಗೊಳ್ಳಿಲ್ಲ. ನಾನು ಒಂದು ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡೆ, ಎಲ್ಲ ಆಲ್ರೆಡಿ ಪರ್ಚೇಸ್ ಮಾಡಿಬಿಟ್ಟಿದ್ದೆ. ರೆಡ್ ಕಲರ್ ಸ್ಟಿಕ್ಕರು ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಬ್ಯಾಂಗಲ್ ಸೈಡ್ ಬ್ಯಾಂಗಲ್ಸ್ ಎಲ್ಲ ಲಾಸ್ಟು ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ತೊಗೊಂಡಿದ್ದೆ. ಸೊ ಬೇಡ ಅಂತ ಹೇಳ್ಬಿಟ್ಟು ಇಷ್ಟೇ ಶಾಪಿಂಗ್ ಮಾಡ್ಕೊಂಬಂದಿದ್ದು. ಆ್ಯಂಡ್ ನನ್ನ ನಾಳೆ ಹಾಕ್ಕೊಳ್ಳುವಂಥ ಸ್ಯಾರಿ ಇದೆ, ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ಲ. ಸೊ ಈ ಒಂದು ಬಾರ್ಡರ್ಗೆ ನಾನು ತಂದಿರೋ ಬ್ಯಾಂಗಲ್ ಮ್ಯಾಚ್ ಆಗುತ್ತೆ. ಸೊ ಈ ಒಂದು ಕಲರ್ ನಂಗೆ ಸಿಕ್ಕಲಿಲ್ಲ, ಸೊ ಹಾಗಾಗಿ ತೊಗೊಂಡಿಲ್ಲ, ಬಾರ್ಡರ್ ಮ್ಯಾಚ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು. ಇದಕ್ಕೆ ನಾನು ಯಾವ ಥರ ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿದ್ದೀನಿ ಅಂತ ಅಂದರೆ ಈ ಥರ. ಇದಕ್ಕೆ ನಾನು ಮೆರೂನ್ ಕಲರಲ್ಲಿ ವರ್ಕ್ ಮಾಡಿಸಿದ್ದೀನಿ. ಸೊ ಬ್ಯಾಕ್ ಡಿಸೈನ್ ತೋರಿಸ್ಬಿಡ್ತೀನಿ, ಈ ಥರ ಇದೆ. ನಾನು ಡೀಪ್ ಜಾಸ್ತಿ ಯೂಸ್ ಮಾಡಲ್ಲ ನೋಡಿ. ಮೆರೂನ್ ಕಲರಲ್ಲಿ ಸಿಂಪಲಾಗಿ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಸ್ಲೀವ್ಸಲ್ಲೂ ಅಷ್ಟೇ, ಜಾಸ್ತಿ ಗ್ರ್ಯಾಂಡಾಗೂ ಬೇಡ, ಯಾಕೆಂದರೆ ನಾವು ಇದನ್ನು ಯಾವಾಗಲೂ ಹಾಕಲ್ಲ, ಸೊ ರೆಗ್ಯುಲರಾಗಿ ಯೂಸ್ ಮಾಡಲ್ಲ. ಸೊ ಅದಕ್ಕೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಬಟ್ ಪ್ಲೈನು ಹಾಕ್ಕೊಳಕ್ಕಾಗಲ್ಲ, ರನ್ನಿಂಗ್ ಇತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ವರ್ಕ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಹಿಂದೆ ರೌಂಡ್ ಶೇಪಲ್ಲಿ ಕೊಡಿಸಿದ್ದೀನಿ. ನಾನು ಡೀಪ್ ಜಾಸ್ತಿ ಯೂಸ್ ಮಾಡಲ್ಲ, ಸೊ ಹಾಗಾಗಿ ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೀನಿ. ಫ್ರಂಟ್ ಲುಕ್ ಈ ಥರ ಬರುತ್ತೆ, ಆಫ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದೆ. ಹಾಕ್ಕೊಂಡು ನೋಡಿದೆ ಟ್ರಯಲಲ್ಲಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾಳೆ ಇನ್ನೊಂದ್ಸರಿ ಇದನ್ನು ಹಾಕ್ಕೊಂಡು ರೆಡಿ ಆಗ್ತೀನಲ್ಲ, ಆವಾಗ ನೀವು ಕಮೆಂಟಲ್ಲಿ ತಿಳಿಸಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟೇ. ಅಮ್ಮನಿಗೂ same design same work, but ನನಗೆ ಫುಲ್ ಸ್ಲೀವ್, ನಾನು ತ್ರೀ ಫೋರ್ ಹಾಕ್ತೀನಿ. ಸೊ ಅಂದರೆ ತೋಳ್ವರೆಗೂ ಇಲ್ಲಿವರೆಗೂ ಬರೋ ಥರ ಹಾಕ್ತೀನಿ. ಅಮ್ಮ ಹಾಫ್ ಸ್ಲೀವ್ ಅಂದರೆ ಅವ್ರಿಗೊಂದು ಸಿಕ್ಸ್ ಇಂಚಸ್ ಬರುತ್ತಲ್ಲ ಅಷ್ಟು ಮಾತ್ರ ಹಾಕ್ತಾರೆ, ನನಗದು ಇಷ್ಟ ಆಗಲ್ಲ. ಸೊ ವರ್ಕ್ ಮಾಡಿಸಿದಾಗ ಅಟ್ಲೀಸ್ಟ್ ಇಷ್ಟ ಆದರೂ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಯಾವಾಗಲೂ ನಾನು ಯಾವ ಬ್ಲೌಸ್ ಹೊಲ್ಸಿದ್ರು ನಾನು ಇದೇ ಥರ ಫುಲ್ ಹೊಲ್ಸ್ಕೊಳ್ಳೋದು. ಸೊ ಹಾಗಾಗಿ ಈ ಥರ ಹೊಲ್ಸ್ಕೊಂಡಿದ್ದೀನಿ. ಅಮ್ಮ ನಾನು ಈ ಥರ ಟ್ವಿನ್ನಿಂಗ್ ಮಾಡ್ತಾಯಿದ್ದೀವಿ. ಸೊ ಇಷ್ಟ ಇವತ್ತಿನ ಶಾಪಿಂಗು. ತುಂಬ ಕ್ರೌಡ್ ಇತ್ತು, ಎಲ್ಲೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಹೊರಗಡೆ ಹೋಗಿ ವಾಪಸ್ ಬಂದರೆ ಸಾಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನಮಗೆ. ಸೊ ಹಾಗಾಗಿ ಎಲ್ಲೂ ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಸೊ ಇಷ್ಟೇ ಶಾಪಿಂಗ್ ನಮ್ಮದು ಹಬ್ಬದ್ದು. ಇನ್ನು ಬೇರೆ ಹಣ್ಣು ಹೂವು ಎಲ್ಲ ಕಾಮನ್ ಆಗಿ ತಂದಿದ್ದೀವಿ. ಹೂವದ ರೇಟ್ ಅಂತೂ ನಿಜವಾಗ್ಲೂ ಮಾತಾಡ್ಸೋಕ್ಕಾಗ್ತಾಯಿಲ್ಲ, ಅಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ. ಮಳ್ಳೆ ಹೂವು ಏನೋ ತೊಗೊಬಂದ್ವಿ ಬಿಡುವ ಮುಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಇಪ್ಪತ್ತೈದು ಗ್ರಾಮ್ ಕನಕಾಂಬ್ರ ಹಂಡ್ರೆಡ್ ರುಪೀಸ್ ಅಂತೆ ಗೈಸ್. ಎಷ್ಟು ರೇಟ್ ಕೇಳಿಬಿಟ್ಟು ಶಾಕ್ ಆಗೋಯ್ತು ನನಗೆ. ಸೊ ಅದಕ್ಕೆ ನೂರು ಗ್ರಾಮ್ ನೂರು ರೂಪಾಯಿ ಅಂತ ಹೇಳಿದ್ರು ಮಳ್ಳೆ ಹೂವು. ಸಾಕು, ಒಂದು ಮೂರು ಮೊಳ ಆಗುತ್ತೆ, ಅದರಲ್ಲೇ ಇಬ್ಬರು ಮುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದೊಂದು ನೂರು ಗ್ರಾಮ್ ತೊಗೊಬಂದ್ವಿ. ಅಮ್ಮ ಆಲ್ರೆಡಿ ಕಟ್ಟೆತ್ತಿಟ್ಟಿದ್ದಾರೆ. ಆ್ಯಂಡ್ ಸಾಮಂತಿಗೆ ಹೂವು ಎಲ್ಲ ಅಮ್ಮ ಮೊನ್ನೆನೇ ತೆಗೆದಿಟ್ಕೊಂಡಿದ್ರು ಕಮ್ಮಿ ರೇಟ್ ಇದ್ದಾಗಲೇ, ಬಿಡಿ ಹೂವು ಎಲ್ಲ. ಇವತ್ತು ಒಂದು ಅರ್ಧ ಮಾರು ನೂರು ರೂಪಾಯಿ ತೊಗೊಂಬಂದಿದ್ದೀನಿ, ಹೂ ಕಟ್ಟಿರೋ ಹೂವು ಎಲ್ಲ ಬೇಕು ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಇವತ್ತಿನ ಶಾಪಿಂಗು. ಸೊ ಇನ್ನು ಬೇಗ ಮಲ್ಕೋಬೇಕು ಇವಾಗ, ಬೇಗ ಮಲ್ಕೊಂಡು ಬೇಗ ಎದ್ದೇಳಬೇಕು, ಬೆಳಗ್ಗೆ ದೇವ್ರ ನೀರು ತರಬೇಕು, ದೇವ್ರ ಮನೆ ರೆಡಿ ಮಾಡ್ಕೋಬೇಕು, ಅಮ್ಮ ಅಡುಗೆ ಕೆಲಸ ಮಾಡ್ಕೊಳ್ತಾರೆ. ಸೊ ಎಲ್ಲ ಬೇಗ ಬೇಗ ಪೂಜೆ ಮಾಡ್ಕೋಬೇಕು. ಸೊ ನಾಳೆದು ಕೂಡ ನಾನು ವ್ಲಾಗ್ ಮಾಡಿ, ಅಂದರೆ ಹಬ್ಬದ ದಿನ ಏನೇನು ಮಾಡ್ತೀವಿ ಅದನ್ನು ಕೂಡ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಲೆಂತ್ ಆಗಿಬಿಡುತ್ತೆ ವೀಡಿಯೋ. ಸೊ ಹಾಗಾಗಿ ಇಷ್ಟೇ ಗೈಸ್ ನಮ್ದು ಇವತ್ತಿನ ಶಾಪಿಂಗು. ಸೊ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thanks for watching.